Hi, hello friends, welcome to my channel. Friends, ಇವತ್ತು ನಿಮಗೋಸ್ಕರ ಹೊಸ ಡಿಸೈನ್ ಜುಮ್ಕೆ ಮತ್ತು ಮಾಟಿ ಕಲೆಕ್ಷನ್ನ ತಂದಿದ್ದೀನಿ. ಇವು ಚಿಂದವ ಅಂತ ಕೇಳ್ತಾ ಇದ್ದೀರಾ? ನೋ ವೇ, ಯಾವುದೇ ಕಾರಣಕ್ಕೂ ಇವು ಚಿಂದಲ್ಲಿ ಮಾಡಿರುವಂತಹ ಬೆಳ್ಳಿಯ ಒಡವೆಗಳು, ಬೆಳ್ಳಿಯ ವಾಲೆ ಜುಮ್ಕೆ ಮತ್ತು ಬೆಳ್ಳಿಯ ಮಾಟಿ ತುಂಬಾ ಚೆನ್ನಾಗಿದೆ. ಸೇಮ್ ಚಿನ್ನದ ಥರನೇ ಇದೆ ಫ್ರೆಂಡ್ಸ್. ನೀವು ಮಿಸ್ ಮಾಡ್ಕೋತಿದ್ದೀರಾ ಅಂದ್ಕೊತೀನಿ. ಈ ಒಂದು ಡಿಸೈನ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಎಲ್ಲಿ ತೊಗೊಬೇಕು, ಯಾವ ಶಾಪಲ್ಲಿ ತೊಗೊಬೇಕು ಅಂತ ತುಂಬಾ ಒಂದು ಯೋಚನೆ ಮಾಡ್ತಾ ಇರ್ತೀರಾ ಅಂದ್ಕೊತೀನಿ. ಯಾಕಂದರೆ ಬೆಳ್ಳಿಯಲ್ಲಿ ಸೇಮ್ ಚಿನ್ನದ ಥರನೇ ಇರೋ ಥರ ಮಾಡಿಕೊಡ್ತಾ ಇದ್ದಾರೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಅವರು, ಮಳವಳ್ಳಿ. ಸೊ ಅಡ್ರೆಸ್ಸು ನೀವೇನಾದರೂ 92 ಪಾಯಿಂಟ್ ಸಿಲ್ವರಾಗೆ ಮಾಡಿಸ್ಕೊತೀವಿ, ಚಿನ್ನದ ತೊಗೊಳಕ್ಕಾಗಲ್ಲ ಅನ್ನೋರು ಆರಾಮಾಗೆ ಸೊ ಬೆಳ್ಳಿ ರೇಟಿಗೆ ಮಾಡಿಸ್ಕೊಂಡು ಮತ್ತೆ ನಾವು ಏನಾದರೂ ಅದು ಬೇಡ ಅಂದರೆ ನಾವು ರಿಟರ್ನ್ ಬೆಳ್ಳಿ ಸೇಮ್ ಅಂದರೆ ಬೆಳ್ಳಿ ತೊಗೊಂಡೇ ತೊಗೊತಾರೆ. ಅದೇ ನಾವು ಆರ್ಟಿಫಿಷಿಯಲ್ ಆದರೆ ಅದು ವಾಪಸ್ ತೊಗೊಳ್ಳಲ್ಲ. ಈ ರೀತಿ ಬೆಳ್ಳಿಲಿ ಮಾಡಿಸ್ಕೊಳ್ಳೋದ್ರಿಂದ ಸೇಮ್ ಚಿನ್ನದ ಥರನೇ ಇರುತ್ತೆ. ಯಾವುದೇ ಕಾರಣಕ್ಕೂ ಸೊ ನಾವು ರಿಟರ್ನ್ ಮಾಡೋವಂಥ ಅವಶ್ಯಕತೆ ಇರಲ್ಲ, ಒಂದು ಬಣ್ಣ ಹೋಗಲ್ಲ, ಏನಿಲ್ಲ, ಆರಾಮಾಗಿ ತೊಗೊಬೋದು. ಇವು ಬಂದ್ಬಿಟ್ಟು 7,850 ರೂಪಾಯಿಗೆ ಸಿಗ್ತೈತೆ ವಾಲೆ ಜುಮ್ಕೆ ಮತ್ತು ಮಾಟಿ. ಇಷ್ಟ ಆದರೆ ನಾನು ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಇವು ನೆಕ್ಲೆಸ್ಗಳು ತುಂಬಾ ಚೆನ್ನಾಗಿದ್ದಾವೆ. ನೆಕ್ಲೆಸ್ ಥರನೂ ಯೂಸ್ ಮಾಡ್ಬೋದು, ಇಲ್ಲ ನೀವು ಲಾಂಗ್ ಟೈಪಾಗೂ ಯೂಸ್ ಮಾಡ್ತೀವಿ ಅಂದರೆ ಆ ರೀತಿಲೂ ಸಹ ಯೂಸ್ ಮಾಡ್ಬೋದು. ಮತ್ತು ನೀವು ನೋಡ್ಬೋದು, ಕ್ರಿಸ್ಟಲ್ ಮಣಿ ತುಂಬಾ ಸಣ್ಣ ಸಣ್ಣದಾಗಿರುವಂಥ ಕ್ರಿಸ್ಟಲ್ ಮಣಿ, ಕಲ್ಲರ್ ಕಲ್ಲರ್ ಮಣಿಯಲ್ಲಿ ಮಾಡಿದ್ದಾರೆ. ಮ್ಯಾಚಿಂಗ್ ಇಯರಿಂಗ್ಸು ಸಹ ಕೊಡ್ತಾ ಇದ್ದೀವಿ. ನೀವೇನಾದರೂ ತೊಗೊತೀವಿ ಅಂದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ಯಾವ ಕಲರ್ ಬೇಕು ಮತ್ತು ಯಾವ ಕಾಂಬಿನೇಷನ್ ಇರುವಂತಹ ಇಯರಿಂಗ್ಸು ಬೇಕು, ಮತ್ತು ಪೆಂಡೆಂಟು ಸಹ ಬದಲಾಯಿಸ್ಕೊಡ್ತೀವಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ಇಯರಿಂಗ್ಸ್ ತಂದೆ. ಇದು ಚಿನ್ನದ ಥರನೇ ಇರುವಂಥ ಬೆಳ್ಳಿಯ ಹ್ಯಾಂಗಿಂಗ್ಸು. ನೀವೇನಾದರೂ ಈ ರೀತಿಯ ಹ್ಯಾಂಗಿಸ್ ಬೇಕಪ್ಪ, ಚಿನ್ನದ್ದು ತೊಗೊಳಕ್ಕಾಗಲ್ಲ ಅನ್ನೋರು ಸೊ ನಮಗೆ ಕರೆ ಮಾಡಿ ಹೇಳಿ. ಯಾಕಂದರೆ ನಾವು ಬೆಳ್ಳಿಲಿ ಈ ರೀತಿಯ ಹ್ಯಾಂಗಿಸ್ ರೆಡಿ ಮಾಡಿದ್ದಾರೆ. ಸೊ ಸಿಲ್ವರು ತುಂಬಾ ಚೆನ್ನಾಗಿದೆ, ರನ್ನಿಂಗಲ್ಲಿದೆ ತುಂಬ ಈ ಒಂದು ಇಯರಿಂಗ್ಸು. ಎಲ್ಲರೂ ಸಹ ಚೂಸ್ ಮಾಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಹ್ಯಾಂಗಿಂಗ್ಸ್ ಅಂತೂ ತುಂಬಾ ಆ್ಯಂಟಿಕ್ಕಾಗಿ ಬಂದಿದೆ, ಹೊಸ್ದಾಗಿ ಬಂದಿರುವಂಥ ಹ್ಯಾಂಗಿಂಗ್ಸ್, ಆ್ಯಂಟಿಕ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಸೊ 5 ಗ್ರಾಮಲ್ಲಿ ಕಂಪ್ಲೀಟ್ ಆಗಿದೆ. ನೀವು ನೋಡೋಕ್ಕೆ ತುಂಬ ಸ್ಮಾಲಾಗಿ ಕಾಣಿಸ್ತಾ ಇರ್ಬೋದು, ಆದರೆ ಇದು ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಈಗ ರನ್ನಿಂಗ್ ಇರುವಂಥ ಡಿಸೈನ್ಸು. ನೀವು ಕೆಳಗಡೆ ನೋಡ್ತಾ ಇರ್ಬೋದು ಹ್ಯಾಂಗಿಂಗ್ಸ್ಗೆ ಯಾವ ಥರ ಲೋಲಕ್ ಟೈಪಲ್ಲಿ ಬಂದಿದೆ ಅಂತ. ಅದರಲ್ಲಿ ಸೊ ಮೆರೂನ್ ಕಲರ್ ಸ್ಟೋನ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಸಹ ಕೇಳ್ತಾ ಇದ್ದಾರೆ ಈ ಡಿಸೈನ್ಸ್ ಹ್ಯಾಂಗಿಂಗ್ಸ್ ಬೇಕು. ಸೊ ಚಿನ್ನದ್ದೆಲ್ಲ ಚಿನ್ನದ ಥರ ಇರುವಂಥ ಈ ಬೆಳ್ಳಿಯಲ್ಲಿ ಹ್ಯಾಂಗಿಂಗ್ಸ್ ಬೇಕು ಅಂತ ಕೇಳೋರಿಗೆ ಸೊ ನೋಡಿ ಈ ರೀತಿಯ ಒಂದು ಡಿಸೈನ್ಸ್ ಬಂದಿದೆ. ಆರಾಮಾಗಿ ಪರ್ಚೇಸ್ ಮಾಡ್ಬೋದು, ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾರೆಲ್ಲ ತೊಗೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡ್ತೀನಿ. ಸೊ ಆ ಒಂದು ಅಡ್ರೆಸ್ ಮತ್ತು ಅವ್ರ ಫೋನ್ ನಂಬರೆಲ್ಲ. ಸೊ ನೀವು ಒಂದು ಸಲ ವಿಸಿಟ್ ಕೊಡಿ, ನಿಮ್ಗೆ ಇಷ್ಟ ಆದರೆ ಪರ್ಚೇಸ್ ಮಾಡಿ. ಒಂದು ಸಲ ಒಂದು ಜೊತೆ ಇಯರಿಂಗ್ಸ್ನ ತೊಗೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅದು ಬಾಳಿಕೆ ಬರುತ್ತೆ ಅನ್ನೋದೆಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ನಾನು ತುಂಬ ಹತ್ರದಿಂದನೂ ಸಹ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿಯ ತಿರ್ಪ ಸಣ್ಣದಾಗಿ ಬಂದಿರ್ಬೋದು, ಮತ್ತು ಆ ಥರ ಲಾಕು ನಾಟ ಇದಾಗೋದು ಒಂಥರ ಆ ಥರ ಎಲ್ಲ ಏನೂ ಇರೋಲ್ಲ. ಆರಾಮಾಗಿ ತಿರ್ಪ ಎಲ್ಲ ತುಂಬ ದಪ್ಪದಾಗಿ ಬಂದಿರುತ್ತೆ. ಮತ್ತು ಕಿವಿ ತುಂಬ ಕುತ್ಕೊಳ್ಳುವಂಥ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಬೆಳ್ಳಿಲಿ ಫುಲ್ ಕಂಪ್ಲೀಟಾಗಿ ಫಿನಿಶಿಯಬಲ್ ಕೊಟ್ಟಿರ್ತಾರೆ. ನೀವು ನೋಡ್ಬೋದು, ಹತ್ರದಿಂದ ನಾನು ತೋರಿಸ್ತಾ ಇದ್ದೀನಿ. ನೀವೇನಾದರೂ ತೊಗೊಳ್ತೀವಿ ಅಂದರೆ ನೋಡಿ, 916ಲ್ಲೂ ಸಹ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿ ನೀವು ಚಿನ್ನದಲ್ಲೂ ಸಹ ಮಾಡಿಸ್ಕೊಬೋದು. ಯಾಕಂದರೆ ಇವಾಗ ಬೆಳ್ಳಿಲಿ ಮಾಡಿಸ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ಬೆಳ್ಳಿಲಿ ಈ ರೀತಿ ಕಾಣಿಸೋದು, ಚಿನ್ನದಲ್ಲಿ ಯಾವ ರೀತಿ ಕಾಣಿಸ್ಬೋದು ಅಂತ. ಸೇಮ್ ಚಿನ್ನದ ನೀರು ಸಹ ಅಲ್ಲಿ ಬಿಟ್ಟಿರ್ತಾರೆ. ಚೆನ್ನಾಗಿದೆ ಇಯರಿಂಗ್ಸು. ನೀವು ಸ್ಟೋನ್ ಏನೋ ಬದಲಾವಣೆ ಮಾಡ್ಕೊಳ್ಳೋಂಗಿದ್ರೆ ಸೊ ಮೆರೂನ್ ಬದಲಿಗೆ ಗ್ರೀನ್ ಹಾಕ್ಕೊಡ್ತಾರೆ, ವೈಟ್ ಹಾಕ್ಕೊಡ್ತಾರೆ, ಸೊ ರೆಡ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಹ್ಯಾಂಗಿಂಗ್ಸು ಎಲ್ಲರ ಹತ್ರ ಸೊ ಫಸ್ಟ್ ಇತ್ತು, ಈಗ ಎಲ್ಲ ಸಹ ಆ್ಯಂಟಿಕ್ ವಾಲೆ ಜುಮ್ಕಿ ಬಂದಿರೋದ್ರಿಂದ ಕೆಲವರು ಕಡಿಮೆ ಆಗಿದ್ದಾರೆ, ಮತ್ತು ಹೊಸ್ದಾಗಿ ಬರ್ತಾ ಇದೆ. ನೀವು ಈ ರೀತಿ ಆ್ಯಂಟಿಕ್ ತೊಗೊಳ್ಳಿ ಹ್ಯಾಂಗಿಂಗ್ಸ್ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಮತ್ತೊಂದು ಒಂದು ಸರದ ಬಗ್ಗೆ ತಿಳ್ಕೊಂಬರೋಣ. ಈ ಒಂದು ಸರ ತುಂಬಾ ಆರ್ಟಿಫಿಷಿಯಲಾಗಿ ಹೊಸ್ದಾಗಿ ರನ್ನಿಂಗ್ ಆಗಿ ಬರ್ತಾ ಇದೆ ಫ್ರೆಂಡ್ಸ್. ನೀವೇನಾದರೂ ಈ ಸರ ತೊಗೊಬೇಕು ಅಂದರೆ ಫಸ್ಟ್ ಒಂದು ಸಲ ಸರನ ಬ್ರೀಫಾಗಿ ನೋಡಿ, ಯಾವ ರೀತಿ ಪೆಂಡೆಂಟ್ ಬಂದಿದೆ ಮತ್ತು ಸೈಡ್ ಎಡ್ಜೆಲ್ಲ ಯಾವ ರೀತಿ ಪೆಂಡೆಂಟಾಗಿ ಫಿನಿಶ್ ಆಗಿದೆ, ತಾಲಿ ಸರದ ಥರನೇ ಇದೆ. ಏನಿದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಫಸ್ಟು ಕಮೆಂಟ್ಸ್ ಮಾಡಿ ತಿಳಿಸಿ, ನಮಗೆ ಬೇಕು ಅಂತ ಹೇಳಿ. ಎಷ್ಟು ರೂಪಾಯಿಗೆ ಅನ್ನೋದೆಲ್ಲ ಸಹ ನಾನು ಹೇಳ್ತೀನಿ. ಮತ್ತು ನೀವು ನೋಡ್ಬೋದು, ಈ ಒಂದು ಸರದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸೊ ನಾನು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ.